ಕೆಪಿಸಿಸಿಯ ಯುವ ಘಟಕದ ಕಾರ್ಯ ಅಧ್ಯಕ್ಷರಾಗಿ ನಮ್ಮ Najma Nazeer ಬಹನ್, ಕರ್ನಾಟಕಿ ಬಹನ್, ಮಾಶಾ ಅಲ್ಲಾ, ನಮಗೆ ಸನ್ಮಾನ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಕ್ಫ್ ಬೋರ್ಡ್ ಜಿಲ್ಲೆಯ ಅಧ್ಯಕ್ಷರಾದ ಮೆಹಬೂಬ್ ಸರ್ಕಾರ ಸಾಹೇಬ್ರ, ಕೆಪಿಸಿ ಉಪಾಧ್ಯಕ್ಷರಾದ ನಮ್ಮ ಬಂದೇನವಾಜ್ ಧಾರವಾಡ್ಕರ್ ಹಾಗೂ ನಾನು ಗುರುಗಳಾದ ಗುಲಾಮಿ ಉಮರ್ ಖಾನ್ ಮಕ್ಕಾ ಮದೀನಲ್ಲಿ ಸಹ ನಮ್ಮ ಬಹನ್ ಬಗ್ಗೆ ದುವಾ ಮಾಡಿ ಅವ್ರದ್ದು ಸಕ್ಸಸ್ಫುಲಿ ಪಾಲಿಟಿಕಲ್ ಆಗಲಿ, ಅವ್ರದ್ದು ಶಿಕ್ಷಣದ ಆಗಲಿ, ಜೀವನದಾಗ ಆಗಲಿ ಒಳ್ಳೆಯ ಪರಮಾತ್ಮ ಕಾರ್ಯ ಕೊಡಲಿ ಅಂತ ದುವಾ ಮಾಡಿ ಬಂದೀನಿ. ಈಗ ಮುಂದೆ ಬರುವ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಸೇರಿದ್ದಾರೆ, ಆಯ್ಕೆ ಆಗಿದ್ದಾರೆ. ಈಗಾಗಲೇ ದುವಾದೊಂದಿಗೆ ಮುಂದೆ ಬರುವ ದಿನಗಳಲ್ಲಿ ಅವರು ಶಾಸಕಿಯಾಗಿ ಆರಿಸಿ ಬರಬೇಕು. ನಮ್ಮ ಎಲ್ಲರೂ ವಿನಂತಿ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ. ನಮ್ಮ ಮೈನಾರಿಟಿನಲ್ಲಿ ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಇದು ಒಂದೇ ಒಂದು ನಮ್ಮದು ಗುರಿ ದಿಕ್ಸೂಚಿ ಆಗಲಿ, ಶೀಲದ ಗಡಿ ಮರಿ ಪಯಣ ಸಾಗಲಿ ಅಂತ ನಾನು ದುವಾ ಮಾಡ್ತೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.